ಮಂಗಳೂರಿನ ಶಾದಿ ಮಾಲ್ನಲ್ಲಿ ನಡೆದಂಥ ಈ ಸಭೆಯಲ್ಲಿ AbdulRazak ಅವರು ಕೂಡ ಭಾಗವಹಿಸಿದ್ರು. ಅವ್ರನ್ನ ಮಾತಾಡ್ಸೋಣ. ಇವಾಗ ಸಭೆಯಲ್ಲಿ ಕೂಡ ಭಾಗವಹಿಸಿದ್ರಿ, ಏನೇನು ನಿರ್ಧಾರ ಆಯಿತು, ನಿಮ್ಮ ನಿಲುವೇನು?
ನೋಡಿ, ಪದಾಧಿಕಾರಿಗಳು ರಾಜೀನಾಮೆ ಕೊಡಬೇಕು ಅಂತ ಒಂದು ತೀರ್ಮಾನವನ್ನು ನಿನ್ನೆ ರಾತ್ರಿ ತಗೊಂಡಿದ್ರು. ಬೆಳಿಗ್ಗೆ ಅಷ್ಟೊತ್ತಿಗೆ ಇವಾಗ ನಮ್ಮ ಅಲ್ಪಸಂಖ್ಯಾತ ಸಚಿವರಾದ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಸಾಹೇಬರು, ಹಾಗೆ ಇಲ್ಲಿ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಸಾಹೇಬರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಫೋನ್ ಮಾಡಿಬಿಟ್ಟು ರಾಜೀನಾಮೆಗಳು ಕೊಡಬೇಡ್ರಪ್ಪ, ಒಂದು ಸ್ವಲ್ಪ ಸಮಯ ಕೊಡ್ರಿ, ನಾವೆಲ್ಲ ಇದಕ್ಕೆ ಹತೋಟಿಗೆ ತರ್ತೀವಿ, ಇದಕ್ಕೆ ಏನು ಮಾಡಬೇಕು ಮಾಡೋಣ, ಮುಂದಕ್ಕೆ ಒಂದು ಸ್ವಲ್ಪ ಸಮಯಾವಕಾಶ ಕೊಡ್ರಪ್ಪ ಅಂತ ಕೇಳಿದ್ರು. ಇವಾಗ ಬಂದುಬಿಟ್ಟು ನಮ್ಮ ಶಾಹುಲ್ ಹಮೀದ್ ಅವರು ಈ ಡಿಸ್ಟ್ರಿಕ್ಟಿಗೆ ಅವರು ಅಲ್ಪಸಂಖ್ಯಾತಕ್ಕೆ ಅಧ್ಯಕ್ಷರಾಗಿರೋರು, ಅವರು ಬಂದುಬಿಟ್ಟು ಎಲ್ಲರಿಗೆ ಸಮಾಧಾನ ಹೇಳಿ ಆ ರಾಜೀನಾಮೆಗಳನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ, ನಾವು ಸಂಗ್ರಹಿಸ್ಕೊಂಡಿದ್ದೀವಿ, ನಾವು ಇಟ್ಕೊಂಡಿದ್ದೀವಿ, ಇದನ್ನು ಬೆಂಗಳೂರಿಗೆ ಹೋಗ್ಬಿಟ್ಟು ನಾನು ಸಲ್ಲಿಸ್ತೀನಿ ಅಂತ ಹೇಳಿದ್ರೆ, ಇಲ್ಲ ಇವಾಗಲೇ ಸಲ್ಲಿಸಬೇಕು, ರಾಜೀನಾಮೆ ಇವಾಗ ಕೊಡಲೇಬೇಕು ನೀವು, ಇಲ್ಲ ಈ ಥರ ಸೀನಿಯರ್ ಲೀಡರ್ಸ್ ಈ ಥರ ಮಾತನ್ನು ಹೇಳಿದರೆ ಒಂದು ಸ್ವಲ್ಪ ಕಾದ್ಬಿಟ್ಟು ನೋಡೋಣ ಅಂದಿದ್ದಕ್ಕೆ ಈ ಆಕ್ರೋಶ. ಈ ಆಕ್ರೋಶಕ್ಕೆ ಕಾರಣ ಯಾರು ಅಂದರೆ ಈ ರಾಜ್ಯದ ಈ ಕ್ಷೇತ್ರದ ಪೊಲೀಸು, ಈ ಜಿಲ್ಲೆಯ ಪೊಲೀಸ್ ಅಧಿಕಾರ ಅಕಸ್ಮಾತು ಒಂದು ಸ್ವಲ್ಪ ಶಿಸ್ತಿನಿಂದ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿದ್ದಿದ್ರೆ ಇವತ್ತು ಈ ಸಂದರ್ಭ ನಾವು ನೋಡೋಕೆ ಬರ್ತಿರಲಿಲ್ಲ. ಇಲ್ಲಿನ ಪೊಲೀಸ್ ಅಧಿಕಾರಿಗಳು 8 ಗಂಟೆಗೆ ಮುಸಲ್ಮಾನರ ಇಲಾಖೆಯಲ್ಲಿ ನುಗ್ಗಿ 8 ಗಂಟೆಗೆ ಎಲ್ಲ ಬಂದ್ ಮಾಡಿಸ್ಕೊಂಡು ಬರ್ತಾರೆ. ಅಂದರೆ ಒಂಥರ ಸೆಕೆಂಡ್ ಕ್ಲಾಸ್ ಸಿಟಿಸನ್ ಟ್ರೀಟ್ಮೆಂಟ್ ಕೊಡ್ತೀರ ಇಲ್ಲಿನ ಪೊಲೀಸ್ನವರು. ಪೊಲೀಸ್ ಸ್ಟೇಷನ್ಗಳಲ್ಲಿ 8 8 10 10 15 15 ವರ್ಷಗಳಿಂದ ಪೊಲೀಸ್ನವರು ಒಂದೇ ಸ್ಟೇಷನಲ್ಲಿ ಪೋಸ್ಟಿಂಗ್ ಇದ್ದಾರಂತೆ. ಅದು ಹೇಗಾಗಕ್ಕೆ ಸಾಧ್ಯ? ಅದಕ್ಕೆಲ್ಲ ಆಕ್ರೋಶ ವ್ಯಕ್ತಪಡಿಸಿ ಕೇವಲ ಮಸೀದಿಯಿಂದ ಆಚೆ ಬಂದು ಶುಕ್ರವಾರದ ದಿನ ನಮಾಜ್ ಮಾಡಿದ್ದಕ್ಕೆ ಕರೆದುಬಿಟ್ಟು 3 ಜನ ಮುಸಲ್ಮಾನರ ಮೇಲೆ FIR ಮಾಡ್ತಾರೆ ಅಂತ ಹೇಳಿದ್ರೆ ಏನರ್ಥ? ಅದೇ ಸಂದರ್ಭದಲ್ಲಿ 144 ಸೆಕ್ಷನ್ ಇಟ್ಕೊಂಡು ಇವರೆಲ್ಲ ಬಾಜ್ಪೇಯಿ ಚಲೋ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ಒಂದು ದೊಡ್ಡ ಕಾರ್ಯಕ್ರಮವನ್ನು ನಡೆಸಿ ಅಲ್ಲಿ ಮುಸಲ್ಮಾನರ ವಿರುದ್ಧ ಮಾಡಿ, ಅವನು ಯಾವನೋ ನೀಚ, ಒಂದು ಚಪ್ಪರ್, ಅವನು 3 ಪೈಸೆ ಯೋಗ್ಯತೆ ಇಲ್ಲದವನು ಅಲ್ಲಿ ನಿಂತ್ಕೊಂಡು ಹೇಳ್ತಾನೆ, ಸಮಯ ನಮಗೆ ಗೊತ್ತು, ನಮಗೆ ಜಾಗ ನಮಗೆ ಗೊತ್ತು, ನಾವು ಒಂದು ದಿನದಲ್ಲಿ ಏನು ಮಾಡ್ಬೇಕು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ನೋಡಿಕೊಂಡು ಸುವಮೋಟೋ ಕಾಗ್ನಿಸೆನ್ಸ್ ತಗೊಳ್ತೀರ ಪೊಲೀಸ್ನವರು. ಇವತ್ತು ಏನಕ್ಕೆ ಕಾಯ್ಕೊಂಡು ಕೂತಿದ್ರು ಈ ಒಂದು ಅನಾಹುತ ಆಗಕ್ಕ? 3 ಸಲ ವೈಫಲ್ಯ ಆದ ನಂತರವೂ ಇಲ್ಲಿನ ಯಾವ ಪೊಲೀಸ್ ಪದಾಧಿಕಾರಿಯ ಟ್ರಾನ್ಸ್ಫರ್ ವರ್ಗಾವಣೆ ಏನೂ ಆಗಿಲ್ಲ. ಯಾಕೆ? ಅದೇನು ನಡೀತಾ ಇದೆ ಹಿಂದೆ? ಏನೇನಾದ್ರು BJP ದೂರ ಏನಾದ್ರು ಒಪ್ಪಂದ ನಡೆದಿದೆಯಾ? ನಾನಿವತ್ತು ಏನು ಕೇಳೋಕೆ ಇಷ್ಟಪಡ್ತೀನಿ, ಒಂದು ಸಲ ಏನಾದ್ರು ವೈಫಲ್ಯ ಆದರೆ ಅದೇ ರಾಜೀನಾಮೆ ಕೊಡಬೇಕು, ಇಲ್ಲಾಂದ್ರೆ ಟ್ರಾನ್ಸ್ಫರ್ ಮಾಡಿ ಕಳಿಸ್ತಾ ಇರಬೇಕು. ಮೂರು ಮೂರು ಕೊಲೆಗಳಾಗ್ಬಿಟ್ಟು ಇಲ್ಲಿನ ಕಮಿಷನರು ಅಲ್ಲಾಡಲ್ಲ, ಇಲ್ಲಿನ SP ಅಲ್ಲಾಡಲ್ಲ, ಯಾವ ಪದಾಧಿಕಾರಿನೂ ಪೊಲೀಸ್ ಇಲಾಖೆಯಲ್ಲಿ ಚೇಂಜ್ ಆಗಲ್ಲ ಅಂತ ಹೇಳಿದ್ರೆ ಏನರ್ಥ? ಏನಕ್ಕೆ ಇಟ್ಕೊಂಡು ಕೂತಿದ್ರಿ ಅವ್ರನ್ನ? ಮೂರು ಮೂರು ಸಲ ವೈಫಲ್ಯ ಇನ್ನೊಂದು 2-3 ಜನ ಅಮಾಯಕರು ಸತ್ತು ನೆಗೆದು ಬಿಡಬೇಕಾ? ಅವ್ರು ಬಿದ್ದ ಮೇಲೆ ಬೇಕಾದ್ರೆ ಇವ್ರನ್ನ ಚೇಂಜ್ ಮಾಡ್ತಾರಾ? ಇಲ್ಲಿ ಒಂದು ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅಂತ ಮಾಡ್ತೀವಿ, ಆ್ಯಂಟಿ ನಕ್ಸಲ್ ಫೋರ್ಸ್ ಮಾದರಿಯಲ್ಲಿ ಅಂತ ಹೇಳಿದ್ರು. ಏನಾಯಿತು ಆ್ಯಂಟಿ ಕಮ್ಯುನಲ್ ಫೋರ್ಸ್? ಇದುವರೆಗೂ ಯಾಕೆ ಅದು ಚಾಲನೆಯಲ್ಲಿಲ್ಲ? ಅದು ಯಾಕೆ ಶುರು ಮಾಡಿಲ್ಲ? ಕಾಯ್ತಾ ಇದ್ದಾರ ಏನಾದ್ರು ನಡೀಲಿ ಅಂತ ಹೇಳ್ಬಿಟ್ಟು. ಒಂದು ಮಾತು ಹೇಳ್ತೀನಿ, ನಾಳೆ ದಿನ ಈ ರಾಜ್ಯಕ್ಕೆ, ಈ ಕ್ಷೇತ್ರಕ್ಕೆ, ಈ ಜಿಲ್ಲೆಗೆ ಯಾರಾದರೂ ಒಂದು ಸ್ಟೂಡೆಂಟ್ ಬಂದು ಇಲ್ಲಿನ ಯೂನಿವರ್ಸಿಟೀಸಲ್ಲಿ ನಾವು ಓದಬೇಕು ಅಂತ ಹೇಳಿದ್ರೆ ಯಾರು ಬರೋಕ್ಕೆ ಧೈರ್ಯ ಮಾಡ್ತಾನೆ? ಅದು ಯಾವ ತಾಯಿ ರಾಜ್ಯದ ಯಾವ ಕಡೆಯಿಂದ ಬೇಕಾದ್ರೆ ಮಂಗಳೂರಲ್ಲಿ ಹೋಗ್ಬಿಟ್ಟು ಆ ಯೂನಿವರ್ಸಿಟಿಯಲ್ಲಿ ನೀನು ಓದಪ್ಪ ಅಂದ್ಬಿಟ್ಟು ಯಾವ ತಾಯಿ ಕಳ್ಸೋಕ್ಕೆ ಧೈರ್ಯ ಆಗುತ್ತೆ? ಬೆಳಿಗ್ಗೆ ಹೊತ್ತು ಇವನು ಮನೆ ಬಿಟ್ಟರೆ ಸಾಯಂಕಾಲ ಬರ್ತಾನೋ ಇಲ್ವೋ ಒಂದು ಕುತೂಹಲ ಹಿಂದೂಗಳಿಗೂ ಮುಸಲ್ಮಾನರಿಗೂ. ಇದನ್ನ ನೋಡಿ ಸರ್ಕಾರ ಸುಮ್ಕೂತಿದ್ರೆ ಸರ್ಕಾರಕ್ಕೆ ಸವಾಲು ಮಾಡಬಾರ್ದಾ? ಇವತ್ತು ಬಂದ್ಬಿಟ್ಟು ಇವ್ರು ಯಾಕೆ ಇಷ್ಟೊಂದು ಆಕ್ರೋಶ ತೋರಿಸ್ತಿದ್ದಾರೆ? ಆಕ್ರೋಶ ಯಾಕೆ ಅಂತ ಹೇಳಿದ್ರೆ ರಾಜೀನಾಮೆ ಕೊಡ್ರಿ ಒಂದ್ಸಲ, ಬೇಡವೇ ಬೇಡ.
ನಾವಿರೋದು 20%, ಇವ್ರು ಇರೋದು 80%. ಕೇವಲ ಮುಸಲ್ಮಾನರ ಓಟಿಂದ ಕಾಂಗ್ರೆಸ್ ಗೆದ್ದಿಲ್ಲ, ನಮ್ಮ ಜೊತೆ ಸೆಕ್ಯುಲರ್ ಹಿಂದೂ ಅಣ್ಣ ತಮ್ಮಂದಿರು ಕೂಡ ಇದ್ದಾರೆ. ಇವರೆಲ್ಲ ಸೇರಿ ಒಂದು ತೀರ್ಮಾನ ಇದು. ಯಾಕೆ ಅಂತ ಹೇಳಿದ್ರೆ ಶಾಂತಿ ಸುವ್ಯವಸ್ಥೆ ಕಾಪಾಡಿಲ್ಲ ಅಂದರೆ ಅವ್ನು ಏನು ಸೆಕ್ಯುಲರು, ಅವ್ನು ಏನು ಕಮ್ಯುನಲು, ಮನೆಯಿಂದ ಆಚೆ ಹೋದವನು ಸಾಯಂಕಾಲ ಮನೆಗೆ ಬರ್ತಾನೋ ತಲುಪ್ತಾನೋ ಇಲ್ವೋ. ಇಲ್ಲಿ ಸುಮ್ಮನೆ ಅವ್ನು ಯಾವನವ್ರು ಏನು ಯೋಗ್ಯತೆಯೂ ಇಲ್ಲ, ಚೇಲಾಗಳು ಚಮಚಾಗಳವರು. ಇಲ್ಲಿ ಬರೋದು ಮುಸಲ್ಮಾನರನ್ನ ಟೀಕಿಸೋದು, ಜಿಹಾದಿಗಳು ಅಂತ ಕರೆಯೋದು, ಪಾಕಿಸ್ತಾನಿ ಅಂತ ಕರೆಯೋದು. ಈ ನೀಚರಿಗೆ ಇವತ್ತು ಪ್ರಶ್ನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಸುಹಾಸ್ ಶೆಟ್ಟಿಗೋಸ್ಕರ ನೀವು ಬಾಜ್ಪೇಯಿ ಚಲೋ ಮಾಡಿದ್ರಲ್ವಾ, ಅದೇ Suhas Shetty ಆ ನೀಚ ರೌಡಿ ಶೀಟರು ಕೊಲೆ ಮಾಡಿದ ಕೀರ್ತಿಗೆ ನ್ಯಾಯ ಬೇಡವಾ? ಕೀರ್ತಿ ಮುಸಲ್ಮಾನಿಗೆ ಹುಟ್ಟಿದ್ನಾ? ಯಾರು ಹುಟ್ಟಿರೋದು ಕೀರ್ತಿ? ಅವನು ಹಿಂದೂ ಅಲ್ವಾ? ಅವನಿಗೆ ನ್ಯಾಯ ಬೇಡವಾ? ಈ BJP ಲೀಡರ್ಗಳಿಗೆ, RSS ಲೀಡರ್ಗಳಿಗೆ ಇವ್ರಿಗೆಲ್ಲ ನಾಚಿಕೆ ಆಗಲ್ವಾ? ರಾಜಕಾರಣ ಮಾಡಬೇಕಾದ್ರೆ ಹೆಣದ ಮೇಲೆ ಮಾಡ್ಬೇಕಾ ಇವರು? ಛೀ ಥೂ ಅನ್ಸುತ್ತೆ ಇವರೆಲ್ಲ ನೋಡಿದ್ರೆ. ಏನು ಎಲ್ಲಿ ಎಲ್ಲಿಗೆ ಹೋಗುತ್ತೆ, ಎಲ್ಲಿಗೆ ಮುಟ್ಟುತ್ತೆ, ಎಲ್ಲಿಗೆ ತಲುಪುತ್ತೆ? ಇದು ಇಲ್ಲಿಗೆ ನಿಂತ್ಬಿಡ್ಲಿ ಸಾಕು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ತಾಯಿಗೂ ಭಯ, ನನ್ನ ತಾಯಿಗೂ ಭಯ. ನಿಮ್ಮ ತಾಯಿ ನಿಮ್ಮನ್ನು ಆಚೆ ಕಳ್ಸೋಕಿದ್ರೆ ನಮಗೆ ಭಯ ಆಗ್ತಿದೆಪ್ಪ, ಹುಷಾರಿಗೆ ಹೋಗ್ಬಿಟ್ ಬಾ. ಅದೇ ನನ್ನ ತಾಯಿನೂ ಹೇಳಿ ಕಳ್ಸೋದು ಮನೆಯಿಂದ ಆಚೆ ಹೋದ್ರೆ. ಅದಕ್ಕೋಸ್ಕರ ಇವತ್ತು ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಇದಕ್ಕೊಂದು ಅಂತ್ಯ ಆಗ್ಬಿಡೋಣ ಸಾಕು.
ನೀವು ಅವ್ರ ಮನೆಗೆ ಭೇಟಿ ಕೊಡ್ತಾ ಇದ್ರೆ?
ಇವಾಗ ಹೋಗ್ತಾ ಇದ್ದೀನಿ. ಇವಾಗ ಅವ್ರ ಮನೆಗೆ ಭೇಟಿ ಕೊಡ್ತೀನಿ. ಅಲ್ಲಿಂದ ಕಲಂದರು ಅವನಿಗೂ ಚಿಕಿತ್ಸೆ ನಡೀತಾ ಇದೆ, ಅವನಿಗೂ ಹೋಗ್ಬಿಟ್ಟು ಭೇಟಿ ಕೊಡ್ತೀನಿ. ಭೇಟಿ ಕೊಟ್ಬಿಟ್ಟು ಅದಾದ ನಂತರ ನಾನು ಬೆಂಗಳೂರು ತಲುಪ್ತೀನಿ.
ಸೊ ಇದಿಷ್ಟು AbdulRazak ಅವ್ರು ಹೇಳ್ತಾ ಇರೋವಂಥದ್ದು. ಕ್ಯಾಮರಾಮ್ಯಾನ್ ವಿಲ್ಫ್ರೆಡ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.